Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 2000 ಹಣವನ್ನು ಏನು ಮಹಿಳೆಯರಿಗೆ ಅಂತ ಕೊಡ್ತಾ ಇದ್ದಾರೆ ಅಲ್ವಾ? ಸೊ ಇದೇ ತಿಂಗಳ 19ನೇ ತಾರೀಕು ಮಹಿಳೆಯರಿಗೆಲ್ಲರಿಗೂ ಕೂಡ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಂತಲೇ ಹೇಳ್ಬೋದು. ಅದೇನಂತ ಅಂದರೆ 2000ದ ಜೊತೆಗೆ 3 ಹೊಸ ಒಂದು ಕಾರ್ಯಗಳನ್ನು ಮಾಡೋದಕ್ಕೆ ಇಲ್ಲಿ ಎಲ್ಲ ಒಂದು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಸೊ ಆಲ್ರೆಡಿ ಇದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಏನಂತ ಅಂದರೆ ಆಲ್ರೆಡಿ ಮರ್ತಿರ್ತೀರ ನೀವು ಕೂಡ. ಇದ್ರ ಬಗ್ಗೆ ಮಾತಾಡಿದಾಗ್ಲೇ ನಾನು ವಿಡಿಯೋ ಮಾಡಿ ಎಲ್ರಿಗೂ ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಅದೇನು ಅಂತ ಈಗ ಮತ್ತೊಮ್ಮೆ ರೀಕಾಲನ್ನು ಮಾಡ್ತೀನಿ ನಿಮಗೆ. ಇವಾಗ ಏನು ಇದೇ ತಿಂಗಳ 19ನೇ ತಾರೀಕು ಆ ಒಂದು ಸುವರ್ಣ ಮಹೋತ್ಸವವನ್ನು ಇಟ್ಕೊಂಡಿದ್ದಾರೆ ಅಲ್ವಾ? ಸೊ ಆ ಒಂದು ನಿಟ್ಟಿನಲ್ಲಿ ಏನು ಮಾಡ್ತಾ ಇದ್ದಾರೆ, 3 ಹೊಸ ಕಾರ್ಯಗಳನ್ನು ಮಾಡೋದಕ್ಕೆ ಇಲ್ಲಿ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಕಡೆಯಿಂದ ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಗಳನ್ನು ನಡೆಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಅದು ಆ ಒಂದು 3 ಕಾರ್ಯಗಳು ಅಂತ ನಿಮಗೆ ಡೌಟ್ ಬರ್ಬೋದು. ಅದನ್ನು ತಿಳಿಸ್ಕೊಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲ ಕಡೆ ಕೂಡ ನ್ಯೂಸ್ ಚಾನಲ್ಗಳಲ್ಲಿ ಮಾಹಿತಿ ಹರಿದಾಡ್ತಾ ಇದೆ, ನೋಡಿದ್ದೀರಾ. ಅಲ್ಲಿ ಏನಂತ ಅಂದರೆ ವಿವಿಧೋದ್ದೇಶ ಸಂಘಗಳನ್ನು ಮಾಡೋದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಕಡೆ ಈ ನ್ಯೂಸು ಕೂಡ ಹರಿದಾಡ್ತಾ ಇದೆ. ಏನಂತ ಅಂದರೆ 3 ಹೊಸ ಕಾರ್ಯಗಳನ್ನು ಮಾಡೋದಕ್ಕೆ ಏನು ಹೊರಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಏನಪ್ಪ ಆ ಒಂದು ಕಾರ್ಯಗಳು ಅಂತ ನಾನು ಹೇಳೋದಾದರೆ, ಮೊದಲನೇದಾಗಿ ಇಲ್ಲಿ ಅಂಗನವಾಡಿ ಸ್ಟಾರ್ಟ್ ಆಗಿಬಿಟ್ಟು 50 ವರ್ಷಗಳು ಕಳೆದಿರೋ ಕಾರಣಕ್ಕಾಗಿ ಸುವರ್ಣ ಮಹೋತ್ಸವವನ್ನು ಇಲ್ಲಿ ಆಯೋಜಿಸಿದ್ದಾರೆ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರುವಂಥದ್ದು. ಸೊ ಇದು ಮೊದಲನೇ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಸೊ ಅಂಗನವಾಡಿಗಳಲ್ಲಿ LKG UKGಯನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಬಟ್ ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಾ ಇಲ್ಲ. ಒಟ್ಟಿನಲ್ಲಿ ಸುವರ್ಣ ಮಹೋತ್ಸವವನ್ನು ಆಯೋಜಿಸಿರೋದಂತೂ ಖಂಡಿತ. ಸೊ ಈ ಒಂದು ಫಂಕ್ಷನ್ನಲ್ಲೇ ಅಕ್ಕ ಪಡೆ ಅಂತ ಏನಿದೆ, ಸೊ ಆ ಒಂದು ಅಕ್ಕ ಪಡೆಯನ್ನು ಕೂಡ ಇಲ್ಲಿ ಸ್ಟಾರ್ಟ್ ಮಾಡೋದಕ್ಕೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಚಾಲನೆಯನ್ನ ನೀಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಅಕ್ಕ ಪಡೆ ಬಗ್ಗೆ ಚಿಕ್ಕದಾಗಿ ಹೇಳೋದಾದ್ರೆ, ಸೊ ಇದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡಿಬಿಟ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೆ ಲಾಸ್ಟ್ ಡೇಸ್ಗಳಲ್ಲಿ. ಸೊ ಏನಂತ ಅಂದರೆ ಮಹಿಳೆಯರಿಗೆ, ವೃದ್ಧರಿಗೆ, ಮತ್ತೆ ಏನು ಕಾಲೇಜಲ್ಲಿರುವಂತಹ ಹುಡುಗಿರಿಗಾಗಿರ್ಬೋದು, ಸೊ ಮಹಿಳೆಯರಿಗೆ ಟೋಟಲ್ ಆಗಿ ಹಾಸ್ಟೆಲಲ್ಲಿರುವಂತಹ ಹುಡುಗಿರಿಗಾಗಿರ್ಬೋದು, ಎಲ್ರಿಗೂ ಕೂಡ ಇಲ್ಲಿ ಹೆಲ್ಪ್ ಆಗೋ ರೀತಿ ಏನು ಮಾಡ್ತಾ ಇದ್ದಾರೆ ಅಲ್ಲಲ್ಲೇ ಅಂತ ಅಂದರೆ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ಗಳಾಗಿರ್ಬೋದು, ಹಾಸ್ಟೆಲ್ಗಳ ಹತ್ರ ಆಗಿರ್ಬೋದು, ಮತ್ತು ಏನು ಕಾಲೇಜ್ಗಳ ಹತ್ರ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಇಲ್ಲಿ ಮಹಿಳಾ ಪಡೆಯನ್ನು ಯೂಸ್ ಮಾಡಿಕೊಂಡು ಅಕ್ಕ ಪಡೆ ಅಂತ ಇಲ್ಲಿ ಮಾಡ್ತಿರುವಂಥದ್ದು. ಸೊ ಇದರಲ್ಲಿ ಪೊಲೀಸ್ಗಳಿಗೆ ಅಂತ ಅಂದರೆ ಲೇಡಿ ಪೊಲೀಸ್ಗಳಿಗೆ ಏನು ಮಾಡಿರ್ತಾರೆ, ಟ್ರೈನಿಂಗನ್ನು ಕೊಟ್ಬಿಟ್ಟು ಅವರ ಕೆಳಗಡೆ ಅಂಡರಲ್ಲಿ ಸ್ವಲ್ಪ NSS ಏನು ಪಡೆಗಳಲ್ಲಿ ಸೇರಿಕೊಂಡು ನೀವು ವರ್ಕ್ ಮಾಡ್ತಿರ್ತೀರಲ್ವ, ಸೊ ಆ ಒಂದು ಪರ್ಸನ್ಸ್ಗಳನ್ನು ತೆಗೆದುಕೊಂಡು ಇಲ್ಲಿ ಟ್ರೈನಿಂಗನ್ನು ಕೊಟ್ಬಿಟ್ಟು ಆ ಒಂದು ಹೆಲ್ಪ್ಲೈನ್ ನಂಬರನ್ನು ಮಾಡಿ ಏನು ಮಾಡ್ತಾರೆ, ಈ ರೀತಿಯಾಗಿ ಮೊದಲನೇದಾಗಿ ಸ್ಟಾರ್ಟಪ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಮೊದಲನೇದಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಅಕ್ಕಪಡೆ ಮಾಡ್ತಿರೋದು ಎಲ್ಲ ಮಹಿಳೆಯರಿಗೂ ಕೂಡ ಇಲ್ಲಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಮಹಿಳೆಯರ ಮೇಲೆ ನಡೀತಿರುವಂತಹ ದೌರ್ಜನ್ಯವನ್ನು ತಪ್ಪಿಸೋದಕ್ಕೆ ಈ ರೀತಿಯಾದಂತಹ ಒಂದು ಮಹಾನ್ ಕಾರ್ಯವನ್ನು ಮಾಡೋದಕ್ಕೆ ಹೊರಟಿದ್ದಾರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತಲೇ ಹೇಳ್ಬೋದು. ಸೊ ವಯಸ್ಸಾಗಿರೋರ್ಗಾಗಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳುಗಳಿಗಾಗಿರ್ಬೋದು, ಏನು ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇರುತ್ತೆ, ಸೊ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಏನಿಲ್ಲ ಅಲ್ವಾ. ಮಹಿಳೆಯರಿಗಾಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಕಾಲೇಜ್ ಮಕ್ಕಳುಗಳಿಗಾಗಿರ್ಬೋದು, ಹಾಸ್ಟೆಲಲ್ಲಿ ಆಗುವಂತಹ ದೌರ್ಜನ್ಯಗಳಾಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಕಂಪ್ಲೇಂಟ್ಗಳಿದ್ರೆ ನೀವು ಕೊಡುವಂತಹ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಬಂದು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಸಾಲ್ವ್ ಮಾಡಿಕೊಡ್ತಾರೆ. ಸೊ ಇದರ ಅಂಡರಲ್ಲಿ ಹೇಳ್ದೆ ಅಲ್ವಾ, ಪೊಲೀಸ್ ಅವ್ರಿಗೂ ಟ್ರೈನಿಂಗ್ ಅನ್ನು ಕೊಡ್ತಾರೆ, ಜೊತೆಗೆ ಅಂಡರಲ್ಲಿ NSS ಕ್ಯಾಂಪ್ಗಳಲ್ಲಿ ಏನು ವರ್ಕ್ ಮಾಡಿರ್ತೀರಾ, ಸೊ ಅಂಥವ್ರನ್ನು ಕೂಡ ತೆಗೆದುಕೊಂಡು ಅವ್ರಿಗೂ ಕೂಡ ಏನು ಮಾಡ್ತಾರೆ, ಟ್ರೈನಿಂಗ್ ಅನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದು ಎರಡನೇದಾಯಿತು. ಮೂರನೇ ಒಂದು ಮಾಹಿತಿ ಏನಂತ ಅಂದರೆ, ಇವಾಗ ವಿವಿಧೋದ್ದೇಶ ಸಂಘಗಳು ಅಂತ ಏನು ಹೇಳ್ತಿದ್ವಿ ಅಲ್ವಾ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವಾಗ ಗೃಹಲಕ್ಷ್ಮಿ ಸಂಘಗಳು ಅಂತ. ಸೊ ಅದರಲ್ಲಿ 2 ಲಕ್ಷದವರೆಗೂ ಕೂಡ ಇಲ್ಲಿ ಲೋನನ್ನು ಕೊಡ್ತೀವಿ ಅಂತ ಏನು ಹೇಳಿದ್ರು. ಆ ನಂತರ ಇವಾಗ 3 ಲಕ್ಷದವರೆಗೂ ಕೂಡ ನಾವು ಲೋನನ್ನು ಕೊಡ್ತಾ ಇದೀವಿ. 2000 ಕೊಟ್ಬಿಟ್ಟು ನೀವು ಒಂದು ಡೆಪಾಸಿಟ್ ಅನ್ನ ಮಾಡಿಬಿಟ್ಟು ನೀವೇನು ಮಾಡಬೇಕಾಗುತ್ತೆ, ಈ ಒಂದು ಸಂಘಕ್ಕೆ ಸೇರ್ಕೋಬಹುದು. ಪ್ರತಿ ತಿಂಗಳು ನಿಮಗೆ ಅಷ್ಟು ಕಟ್ಟಬೇಕು ಇಷ್ಟು ಕಟ್ಟಬೇಕು ಅಂತ ಕೇಳ್ತಿದ್ರಿ ಅಲ್ವಾ. ಸೊ ಎಷ್ಟು ಕಟ್ಟಬೇಕಾಗುತ್ತೆ, ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಸೇರ್ಕೊಳ್ಳೇಬೇಕಾ ಅಂತ. ಎಲ್ಲರೂ ಕಂಪಲ್ಸರಿ ಅಂತ ಏನು ಇಲ್ಲಿ ಹೇಳಿಲ್ಲ, ಬಟ್ ಪ್ರತಿ ತಿಂಗಳು ಕೂಡ 200 ರೂಪಾಯಿಯನ್ನ ಇಲ್ಲಿ ಕಟ್ಟುವಂತಹ ಒಂದು ಚಾನ್ಸಸ್ ಇದೆ ಅಂತ ಹೇಳ್ತಿರೋದು ಮಾಹಿತಿಗಳ ಪ್ರಕಾರ. Then next ಇಲ್ಲಿ 3 ಲಕ್ಷದವರೆಗೂ ಕೂಡ ನಿಮಗೆ ಏನು ಮಾಡ್ತಾರೆ, ಲೋನನ್ನು ಕೊಡ್ತಾರೆ. ಅದು ಬೇರೆ ಬ್ಯಾಂಕ್ಗಳಲ್ಲಿ ಏನು ಲೋನ್ಗೆ ಬಡ್ಡಿ ಅಂತ ತೆಗೆದುಕೊಳ್ತಾರಲ್ವಾ, ಆ ಒಂದು ಬಡ್ಡಿ ದರವನ್ನು ಕಡಿಮೆ ಲೆವೆಲಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಚಾಲನೆಯನ್ನ ಕೊಟ್ಟ ಮೇಲೆನೆ ಎಷ್ಟು ಬಡ್ಡಿ ದರಕ್ಕೆ ಇಲ್ಲಿ ಸಾಲವನ್ನ ಕೊಡ್ತಾರೆ ಅನ್ನೋದು ಗೊತ್ತಾಗುವಂಥದ್ದು. ಟೋಟಲ್ ಆಗಿ ಅವರು ಎಲ್ಲ ಬ್ಯಾಂಕ್ಗಳಲ್ಲೂ ಇರುವಂತಹ ಬಡ್ಡಿಗೆ ಹೋಲಿಸ್ಕೊಂಡ್ರೆ ನಾವು ಕಡಿಮೆಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಕಾದು ನೋಡೋಣ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching.